ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತುಳುನಾಡ ಆರಾಧ್ಯ ದೈವ koragajja ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಯಾವುದೇ ಸಮಸ್ಯೆ ಎದುರಾದರೂ ಮೊದಲು ಹರಕೆ ಹೊತ್ತಿಕೊಳ್ಳುವುದು ಕೊರಗಜ್ಜನಿಗೆ. ತುಳುನಾಡು ಮಾತ್ರವಲ್ಲದೆ ಇದೀಗ ಕರ್ನಾಟಕದೆಲ್ಲೆಡೆ ಕೊರಗಜ್ಜನ ಪವಾಡ ನಡೀತಾ ಇದೆ. ಅದೆಷ್ಟೋ ಜನರಿಗೆ ಒಮ್ಮೆಯಾದರೂ ಕೊರಗಜ್ಜನ ಮೂಲಸ್ಥಾನ ಕುತ್ತಾರುವಿಗೆ ಹೋಗ್ಬೇಕು, ಅಜ್ಜನ ದರ್ಶನ ಮಾಡಬೇಕು ಅಂತ ಅಂದುಕೊಂಡಿರ್ತಾರೆ. ಆದ್ರೆ ಹೇಗೆ ಹೋಗೋದು, ಎಷ್ಟು ಖರ್ಚಾಗತ್ತೆ ಅಂತ ಯೋಚನೆ ಮಾಡ್ತಾರೆ. ಹಾಗಾದ್ರೆ ಬೆಂಗಳೂರಿನಿಂದ ಕುತ್ತಾರುವಿಗೆ ಹೇಗೆ ಹೋಗಬೇಕು, ಕೊರಗಜ್ಜನ ದೈವಸ್ಥಾನಕ್ಕೆ ಹೋಗುವಾಗ ಏನೆಲ್ಲ ಎಚ್ಚರಿಕೆ ವಹಿಸಬೇಕು, ಎಷ್ಟೆಲ್ಲ ಖರ್ಚಾಗತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೀವಿ. ಅಷ್ಟೇ ಅಲ್ಲ, ನಾವು koragajja ದೈವಸ್ಥಾನಕ್ಕೆ ಹೋದಾಗ ನಮಗೆ ಪವಾಡವೊಂದು ನಡೆದಿತ್ತು. ಆ ಪವಾಡ ಹೇಗೆ ನಡೀತು ಅನ್ನೋದರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಮೊದಲಿಗೆ ಬೆಂಗಳೂರಿನಿಂದ ಕುತ್ತಾರುವಿಗೆ ಹೋಗುವುದು ಹೇಗೆ ಅನ್ನೋದರ ಮಾಹಿತಿಯನ್ನ ಹೇಳ್ತೀವಿ. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಿಂದ ಮಂಗಳೂರಿಗೆ 3 ರೈಲುಗಳು ಇವೆ. ಅದರಲ್ಲಿ ಬೆಸ್ಟ್ ಅಂದ್ರೆ ಅದು Kannur express. Sleeper coach book ಮಾಡಿದ್ರೆ ಒಬ್ಬರಿಗೆ 255 ರೂಪಾಯಿ ಮಾತ್ರ ಆಗತ್ತೆ. ಟ್ರೈನ್ ಮೆಜೆಸ್ಟಿಕ್ನಿಂದ 9:30ಗೆ ಹೊರಡುತ್ತೆ. ಬೆಳಗ್ಗೆ 6:30ಕ್ಕೆ ಮಂಗಳೂರು ಜಂಕ್ಷನ್ ಸ್ಟೇಷನ್ನಲ್ಲಿ ಇಳಿಯಬೇಕು. ಅಲ್ಲಿಂದ ಜಸ್ಟ್ 30ರಿಂದ 40 ರೂಪಾಯಿ ತೆಗೆದುಕೊಳ್ತಾರೆ. ಪಂಪ್ವೆಲ್ನಲ್ಲಿ ಇಳಿದ ನಂತರ ಅಲ್ಲಿಂದ ಅನೇಕ ಬಸ್ಗಳು ಕುತ್ತಾರುವಿಗೆ ಹೋಗತ್ತೆ. ಅಲ್ಲಿಂದ ನಿಮಗೆ 20 ರೂಪಾಯಿ ತಗೊಳ್ತಾರಷ್ಟೇ. ಮುಂದೆ ಕುತ್ತಾರುವಿನಲ್ಲಿ ಇಳಿದು ಅಲ್ಲೇ ಸುತ್ತಮುತ್ತಲೂ ರೂಮ್ ಬುಕ್ ಕೂಡ ಮಾಡಬಹುದು. ನಿಮಗೆ 800ರಿಂದ 1000 ರೂಪಾಯಿವರೆಗೆ ರೂಮ್ಗಳು ಸಿಗತ್ತೆ. ಅಲ್ಲಿ ಫ್ರೆಶ್ ಆಗಿ ನಂತರ ಅಲ್ಲಿಂದ ಕೊರಗಜ್ಜನ ಮೂಲ ಸ್ಥಾನಕ್ಕೆ ಹೋಗಬಹುದು. ಅಲ್ಲಿಂದ ನಡೆದುಕೊಂಡು ಹೋಗಬಹುದು. ನಿಮಗೆ koragajja ದೈವಸ್ಥಾನಕ್ಕೆ ದಾರಿಯಂತ ಬೋರ್ಡ್ಗಳು ದಾರಿಯುದ್ದಕ್ಕೂ ಕಾಣಸಿಗತ್ತೆ. ನೀವು ಹಾಗೆ ಹೋಗ್ತಾ ದಾರಿಯಲ್ಲಿ ಬೀಡ, ಚಕ್ಕುಲಿ, ಮದ್ಯವನ್ನ ಮಾರಾಟ ಮಾಡ್ತಿರ್ತಾರೆ. ಅದಕ್ಕೆ ನಿಮಗೆ 120 ರೂಪಾಯಿ ಆಗತ್ತೆ. ಅದನ್ನ ತೆಗೆದುಕೊಂಡು ನೀವು ಮುಂದೆ ಸಾಗಬೇಕು. ಹಾಗೆ ಮುಂದೆ ಸಾಗಿದ್ರೆ ಕೊರಗಜ್ಜನ ಆದಿ ಸ್ಥಳ ಸಿಗತ್ತೆ. ಅಲ್ಲಿ ನಿಮ್ಮ ಫೋನ್ಗಳನ್ನ ಬಳಸುವಂತಿಲ್ಲ. ಅದರಲ್ಲೂ ನೀವು ಒಳಗೆ ಯಾವುದೇ ಫೋಟೋ ವಿಡಿಯೋಗಳನ್ನ ಮಾಡುವಂತಿಲ್ಲ. ದೈವಸ್ಥಾನದ ಒಳಗೆ ಹೋದ ನಂತರ ನೀವು ಅಲ್ಲಿ ಪ್ರಸಾದವನ್ನ ಹಿಡಿದು ಪ್ರದಕ್ಷಿಣೆ ಹಾಕಿ ನಂತರ ಅಜ್ಜನ ಕಟ್ಟೆಯ ಬಳಿ ಬಂದು ಬೀಡ ಚಕ್ಕುಲಿಯನ್ನ ಇಟ್ಟು ಮದ್ಯವನ್ನ ಅಜ್ಜನ ಕಟ್ಟೆಯ ಬಳಿ ಸುರಿಯಬೇಕು. ನಂತರ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನ ಅಜ್ಜನ ಬಳಿ ಬೇಡಿಕೆಯನ್ನ ಇಡಬೇಕು. ಅಲ್ಲದೆ ಅಜ್ಜನ ಕಟ್ಟೆಯ ಮುಂದೆಯೇ ಕುಳಿತು ಪ್ರಾರ್ಥಿಸೋದಕ್ಕೆ ನಿಮಗೆ ಕಟ್ಟೆಯನ್ನ ಮಾಡಲಾಗಿದೆ. ಅಲ್ಲಿ ನೀವು ಎಷ್ಟು ಹೊತ್ತು ಬೇಕಾದರೂ ಕುಳಿತುಕೊಂಡು ಪ್ರಾರ್ಥನೆ ಮಾಡಬಹುದು. ನಂತರ ಅಜ್ಜನ ಕಟ್ಟೆ ಬಳಿ ಪ್ರಸಾದ ಇರತ್ತೆ. ಅಂದ್ರೆ ಬೀಡ ಚಕ್ಕುಲಿ ಕೊಡ್ತಾರೆ. ಅದೇ ಅಲ್ಲಿನ ಪ್ರಸಾದ. ಅದನ್ನ ಮಾತ್ರ ಹೊರಗೆ ತರಬೇಕು. ಅಷ್ಟು ಬಿಟ್ರೆ ಮೂಲ ಸ್ಥಾನದಿಂದ ಒಂದು ಹುಲ್ಲು ಕಡ್ಡಿಯನ್ನೂ ಕೂಡ ಹೊರಗಡೆ ತರಬಾರದು. ಅಷ್ಟೇ ಯಾಕೆ, ಮಣ್ಣು ಸಹ ಹೊರಗಡೆ ತರಬಾರದು. ಈ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ. ಇನ್ನು ಕೊರಗಜ್ಜನ ಭಕ್ತರು ಕುತ್ತಾರು ಅಜ್ಜನ ಕಟ್ಟೆಯ ಬಳಿ ರಾತ್ರಿ ವಾಹನ ಚಲಾಯಿಸುವಾಗ ಹೆಡ್ಲೈಟ್ ಹಾಕುವಂತಿಲ್ಲ. ಕೋಲ ನಡೆಯುವ ಸಂದರ್ಭದಲ್ಲಿ ಅಗರಬತ್ತಿಯ ಬೆಳಕು ಕೂಡ ಕಾಣಿಸಬಾರದು. ಅಲ್ಲದೆ ಕೊರಗಜ್ಜನ ಕಟ್ಟೆಯ ಬಳಿ ರಾತ್ರಿ 6 ಗಂಟೆಯ ನಂತರ ಮಹಿಳೆಯರಿಗೆ ಪ್ರವೇಶವಿಲ್ಲ. ಹೀಗೆ ಕೊರಗಜ್ಜನ ದರ್ಶನ ಪಡೆದು ಬಂದ ನಂತರ ನೀವು ಮಂಗಳೂರಿನಲ್ಲಿ ಎಲ್ಲಿ ಬೇಕಾದರೂ ಸುತ್ತಾಡಬಹುದು. ಅದೇ ದಿನ ವಾಪಸ್ಸಾಗುವವರಾದ್ರೆ ಸಂಜೆ 6:50ಕ್ಕೆ ಹಾಗೂ ರಾತ್ರಿ 8:30ಕ್ಕೆ ಟ್ರೈನ್ ಬೆಂಗಳೂರಿಗೆ ಇರುತ್ತೆ.
ನೋಡಿದ್ರಲ್ಲ ಕೊರಗಜ್ಜನ ಮೂಲಸ್ಥಾನ ಕುತ್ತಾರುವಿಗೆ ಹೇಗೆ ಹೋಗೋದು ಅಂತ. ನಿಮಗೆ ಬೆಂಗಳೂರಿನಿಂದ ಕುತ್ತಾರುವಿಗೆ ಹೋಗುವುದಕ್ಕೆ ಹಾಗೂ ಅಲ್ಲಿ ರೂಮ್ ಓಡಾಟಕ್ಕೆ ತಗಲುವ ಖರ್ಚು ಎಷ್ಟಂದ್ರೆ 1500 ರೂಪಾಯಿ ಮಾತ್ರ. ಅಲ್ಲಿ ಅದು ಇದು ಖರ್ಚು ಅಂತ ಅಂದುಕೊಂಡ್ರು ನಿಮಗೆ 2000ದಿಂದ 2500 ರೂಪಾಯಿ ಆಗತ್ತೆ. ಇಲ್ಲಿ ಜಾಸ್ತಿ ಖರ್ಚಾಗೋ ದುಡ್ಡು ಅಂತಂದ್ರೆ ರೂಮಿಗೆ ಮಾತ್ರ. ಅದು ಬಿಟ್ಟರೆ 1000 ರೂಪಾಯಿಯಲ್ಲಿ ಕೊರಗಜ್ಜನ ದರ್ಶನ ಮಾಡಿ ಬರಬಹುದು. ಈಗ ನಮಗಾದ ಪವಾಡ ಅನುಭವವನ್ನ ಹೇಳ್ತೀವಿ ಕೇಳಿ. ನಾವು ಬೆಂಗಳೂರಿನಿಂದ ಮಂಗಳೂರಿಗೆ ತಲುಪಿ ಅಲ್ಲಿಂದ ಕೊರಗಜ್ಜನ ದೈವಸ್ಥಾನಕ್ಕೆ ಹೊರಟ್ವಿ. ಪ್ರಾರ್ಥನೆಯನ್ನ ಸಲ್ಲಿಸಿದ್ವಿ. ಆದ್ರೆ ಅಲ್ಲಿ ಕಪ್ಪುಗಂಧ ಕೊಡುವುದಿಲ್ಲ ಅನ್ನೋದು ನಮಗೆ ಆಗ ಗೊತ್ತಾಯಿತು. ಅದರಿಂದ ಸ್ವಲ್ಪ ಮನಸ್ಸಿಗೆ ಕಸಿವಿಸಿ ಉಂಟಾಯಿತು. ಆದರೂ ಅಜ್ಜನಿಗೆ ಪ್ರಾರ್ಥನೆ ಸಲ್ಲಿಸಿ ಅಲ್ಲಿಂದ ಹೊರಟ್ವಿ. ರೂಮ್ನಲ್ಲಿ ರೆಸ್ಟ್ ಮಾಡಿ ಸಂಜೆ ಬೆಂಗಳೂರಿಗೆ ಹೊರಡಲು ಸಿದ್ಧರಾಗುವಾಗ ಮನಸ್ಸಲ್ಲಿ ಅದ್ಯಾಕೋ ತಳಮಳ ಇತ್ತು. ಹಾಗೆ ಅಲ್ಲಿಂದ ಬಸ್ನಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗೋ ಪ್ಲಾನ್ ಇತ್ತು. ಆದರೆ ದಾರಿ ಮಧ್ಯೆ ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಅಚಾನಕ್ಕಾಗಿ ಆಟೋದವರನ್ನ ಕರೆದ್ವಿ. ಅವರು ಸ್ವಲ್ಪ ರೂಡಾಗಿ ಬಿಹೇವ್ ಮಾಡಿದ್ರು. ಆದರೂ ಪರವಾಗಿಲ್ಲ ಅಂತ ಆಟೋ ಹತ್ತಿ ಕುಳಿತ್ವಿ. ಅವರು 60 ರೂಪಾಯಿ ಆಗತ್ತೆ ಅಂದ್ರು. ಯಾಕೆ ಅಷ್ಟು ಅಂತ ಕೇಳಿದ್ವಿ. ಅವರು ಬೇಕಿದ್ರೆ ಬರಬಹುದು, ಇಲ್ಲಾಂದ್ರೆ ಇಳ್ಕೊಳ್ಬಹುದು ಅಂತ ಹೇಳ್ತಾರೆ. ಇಳಿಯೋದಕ್ಕೂ ನಾವು ಮುಂದಾದ್ವಿ. ಆದ್ರೆ ಅಲ್ಲಿ ಪರವಾಗಿಲ್ಲ ಅಂತ ಸರಿ 60 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಮುಂದೆ ಮುಂದೆ ಆಟೋದಲ್ಲಿ ಹೊರಟ್ವಿ. ಆಗ ಅದೇನನ್ನಿಸ್ತೋ ಏನೋ ಅವರ ಬಳಿ ನಮಗೆ ಕೊರಗಜ್ಜನ ಕರಿಗಂಧ ಬೇಕು, ಸಿಗ್ತಾ ಇಲ್ಲ ಅಂತ ಹೇಳಿದ್ವಿ. ಆಟೋ ಚಾಲಕ ಈಗ ಸಿಗಲ್ಲ ಸಾರಂತಂದ್ರು. ಆದ್ರೂ ಸ್ವಲ್ಪ ಹೊತ್ತಲ್ಲೇ ದಿಢೀರ್ ಬದಲಾವಣೆಯಾಯಿತು. ಮುಂದೆ ರೈಲ್ವೆ ಸ್ಟೇಷನ್ ಹತ್ರ ಒಂದು ಕೊರಗಜ್ಜನ ಸ್ಥಾನ ಇದೆ, ಅಲ್ಲಿ ನೋಡೋಣ ಬನ್ನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ನಮಗೆ ಒಂದು ಅಚ್ಚರಿ ಕಾದಿತ್ತು. ಅದೇನು ಅಂದ್ರೆ, ನಾವು ಆ ದೈವಸ್ಥಾನಕ್ಕೆ ಬಂದ ತಕ್ಷಣವೇ ಅಲ್ಲಿ ಪಂಜುರ್ಲಿ, ಗುಳಿಗ, ಕಲ್ಲುರ್ಟಿ ಕೊರಗಜ್ಜನಿಗೆ ಆರತಿ ಮಾಡಲಾಗ್ತಾ ಇತ್ತು. ಈ ವೇಳೆ ಬೆಳಗ್ಗೆಯಿಂದ ನಮಗೆ ಮನಸ್ಸಲ್ಲಿ ಇದ್ದ ಬೇಸರ, ತಳಮಳ ಮಾಯವಾಗಿತ್ತು. ಅಷ್ಟೇ ಅಲ್ಲ, ನಮಗೆ ಅಲ್ಲಿ ಎಲ್ಲಾ ದೈವಗಳ ಆಶೀರ್ವಾದ ಸಿಕ್ತು. ಜೊತೆಗೆ ಕೊರಗಜ್ಜನ ಗಂಧ ಕೂಡ ಸಿಕ್ತು. ಇದೇ ಅಲ್ವಾ ದೈವ ಪವಾಡ ಅಂದ್ರೆ. ಮುಂದೆ ಆಟೋ ಚಾಲಕ, ಇದು ನಿಮ್ಮ ಪುಣ್ಯನೋ ಅಥವಾ ನನ್ನ ಪುಣ್ಯನೋ ಗೊತ್ತಿಲ್ಲ ಸಾರ್, ನೋಡಿ ನಿಮಗೆ ಎಲ್ಲಾ ದೈವಗಳ ದರ್ಶನದ ಜೊತೆಗೆ ಪ್ರಸಾದವೂ ಕೂಡ ಸಿಕ್ತು ಅಂತ ಕಣ್ಣೀರು ಹಾಕಿದ್ರು. ಅಷ್ಟೇ ಅಲ್ಲ, ಅವರು ನಮ್ಮಿಂದ ಆಟೋದಲ್ಲಿ ಬಂದಿದ್ದಕ್ಕೆ ಬರೀ 50 ರೂಪಾಯಿ ಮಾತ್ರ ತೆಗೆದುಕೊಂಡು ಖುಷಿಯಿಂದ ನೆಕ್ಸ್ಟ್ ಟೈಮ್ ಬಂದ್ರೆ ಫೋನ್ ಮಾಡಿ ಅಂತ ಫೋನ್ ನಂಬರ್ ಕೂಡ ಕೊಟ್ಟು ಕಳುಹಿಸಿದ್ರು. ಅಲ್ಲಿಗೆ ಮುಂದೆ ಸ್ಟೇಷನ್ಗೆ ತೆರಳಿದ ನಮಗೆ ನಿಜಕ್ಕೂ ತುಂಬಾ ಸಂತೋಷ ಆಯಿತು. ಬೆಳಗ್ಗೆಯಿಂದ ಇದ್ದ ತಳಮಳ, ಬೇಸರ ದೂರವಾಗಿತ್ತು. ಅದರ ಬಗ್ಗೆ ಮಾತನಾಡುತ್ತಲೇ ಟ್ರೈನ್ ಹತ್ತಿ ಕುಳಿತಿದ್ವಿ. ಅಲ್ಲಿ ನಮಗೆ ತುಳುನಾಡಿನ ಓರ್ವ ಯುವಕನ ಪರಿಚಯವಾಯಿತು. ಅವರೊಂದಿಗೆ ಮಾತನಾಡುತ್ತಾ ದೈವಗಳ ಬಗ್ಗೆ ವಿಷಯಗಳನ್ನ ತಿಳಿದುಕೊಂಡ್ವಿ. ಅವರು ದೈವಗಳ ಬಗ್ಗೆ ಹೇಳ್ತಾ ಇದ್ರೆ ನಮ್ಮ ಮೈ ರೋಮಾಂಚನವಾಗ್ತಿತ್ತು. ಹಾಗೆ ಅವರೊಂದಿಗೆ ಮಾತನಾಡಿ ದೈವಗಳ ಬಗ್ಗೆ ಇನ್ನಷ್ಟು ತಿಳಿದ ನಮಗೆ ಅದೂ ಸಹ ಆ ದೈವದ ಲೀಲೆಯೇ ಅನಿಸ್ತು. ಯಾಕಂದ್ರೆ ಆಟೋ ಚಾಲಕನಿಂದ ದೈವ ದರ್ಶನದ ಜೊತೆಗೆ ಪ್ರಸಾದ ಸಿಕ್ತು. ನಂತರ ರೈಲಿನೊಳಗೆ ತುಳುನಾಡಿನ ಯುವಕನಿಂದ ದೈವಗಳ ಬಗ್ಗೆ ಮತ್ತಷ್ಟು ತಿಳಿಯುವಂತಾಯ್ತು. ಸೊ ಸ್ನೇಹಿತರೆ, ನಿಮಗೂ ಕಷ್ಟ, ಮನಸ್ಸಿನಲ್ಲಿ ನೋವಿದ್ರೆ ಕೊರಗಜ್ಜನ ಬಳಿ ನೀವಿದ್ದಲ್ಲಿಯೇ ಪ್ರಾರ್ಥಿಸಿ, ಅಜ್ಜ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡೇ ಮಾಡ್ತಾರೆ. ನಮಗಾದ ಪವಾಡ ನಿಮ್ಮ ಜೀವನದಲ್ಲಿ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.
ಬಳಿ.